ಮಗ ಲತಾ, ಲೇ ತಾಯಮ್ಮ, ಏನ್ ದೊಡವ? ಎಲ್ಲವ ಎಲ್ಲ ನಿಮ್ಮವ್ವ ಒಳಗದೆ ಕರೀರಿ. ಅವ್ವ ಏನಕ್ಕ ಅದೇನು ಬಾವ ಬೈತಿತ್ತಲ್ಲ? ಅಯ್ಯೋ ಮಗ, ಏನು ಒಸಿ ಬೈತಿದ್ ನಾವ್ ಇಷ್ಟ ಕಂಟ್ಲುವೆ, ಏನು ಬೋದಿ ಬೋದಿ ನನ್ನ ಜೀವ ತೆಗೆದಕ್ಕನವ ಇಷ್ಟ ಕಂಟ್ಲುವೆ. ನನ್ನ ಮಗರ್ ಪುಟೆ ಹೊಡ್ದಾಡಕ್ ಆಯ್ಕಿಲ್ಲ ನನಗೆ ಕತ್ತು ಹೋಗು. ಯಾಕಕ್ಕ ಏನಾಯ್ತು ದೊಡವ, ಏನಾಯ್ತು? ಅಯ್ಯೋ ಏನೋ ಗೊತ್ತಿಲ್ಲ ಕಣವ, ಅದು ಯಾರೋ ನಿಮ್ಮ ಊರವ್ರು ಸಿಕ್ಕಿದ್ರಂತೆ, ನಿಂಗೆ ಅಣ್ಣ ಮನೆಯವರು ಅವ್ರ ಊರವರು ಸಿಕ್ಬಿಟ್ಟು ಅವರೆಲ್ಲ ಅಷ್ಟೊಂದು ಒಳ್ಳೆ ಜನ ಹಿಂಗೆ ಬಂದಿರೋದು, ಆಮೇಲೆ ನಿಮ್ಮ ಮನೆ ಆಸ್ತಿ ಎಲ್ಲ ಹೋಗಿರೋದು ಎಲ್ಲ ಗೊತ್ತಾಗದೆ ಕಣ್ಮಗ. ಎಲ್ಲ ಗೊತ್ತಾಗ್ಬಿಟ್ಟು ಯಾಕೆ ಬಂದಿದ್ರು ಹಂಗೆ ಹಿಂಗೆ ಅನ್ಕೊಂಡು ನಿನಗೆ ಗೊತ್ತಲ್ಲ, ಉಂಡ್ರು ಹೋಯ್ತದೆ ತಿಂದ್ರು ಹೋಯ್ತದೆ ಅನ್ಕೊಂಡು ಹಂಗೆ ಕಂಜೂಸ್ ಬುದ್ಧಿ ಕಲ್ತವನೆ. ಅಂಥದ್ರಲ್ಲಿ ನಿಮ್ಮನ್ನ ಇರಕ್ಕೆ ಬಿಟ್ಟನವ, ಕಳಿಸ್ನಿಲ್ಲ ಅಂದ್ರೆ ಜಗಳ ಮಾಡಿ ಕಳಿಸ್ತೀನಿ ಅಂತ ಅಂದೆ. ಅಕ್ಕಪಕ್ಕದಲ್ಲಿ ಜನಗಳು ಆಡ್ಕೋತಾರೆ ಇಲ್ಲಿ, ನನಗೆ ಅವಮಾನ ಆಯ್ತದೆ. ಬಂದಿದ್ಲಂತೆ ಅವ್ರ ತಂಗಿ ತಂಗಿ ಮಗಳುವೆ, ಇವ ಅಣ್ಣ ಉಗ್ದು ಓಡ್ಸನಂತೆ ಅಂದಾಗ ನನಗೆ ಹೆಂಗೆ ಅನ್ಸದೆ ಹೇಳು. ಅದಕ್ಕೆ ಕಣ್ರವ ನೀವು ಬೇಜಾರು ಮಾಡ್ಕೊಬೇಡಿ, ಹೊಂಟೋಗ್ರವ. ಅಕ್ಕ ಹಂಗಂದ್ರೆ ನಾವು ಎಲ್ಲೋಗವ, ಇದೊಳೆ ಸರಿ ಆಯ್ತಲ್ಲ, ಕಷ್ಟ ಅನ್ಕೊಂತಾರೆ ನಮ್ಮ ಅಕ್ಕ ಅವಳೆ ಕಷ್ಟ ಸುಖಕ್ಕೆ ಅನ್ಕೊ ಬಂದಿರೋದು. ಯಾಕಕ್ಕ ಹಿಂಗೆ ಅರ್ಥನೇ ಮಾಡ್ಕೊಳಕ್ಕೆ ಬಲ್ ನೀನು? ಅಯ್ಯೋ ನಾನು ಏನು ಮಾಡೋಣವ, ನಾನು ಏನು ಮಾಡೋಣ ಹೇಳು. ನಾನು ಹೇಳಷ್ಟ ಹೇಳ್ದೆ ಕಣ್ಮಗ, ಹೇಳಷ್ಟ ಹೇಳ್ದೆ, ಎಷ್ಟು ಹೇಳಿದ್ರು ಕೇಳ್ತೀರ ಕಣವ. ಕಳ್ಸು ಕಳ್ಸು, ನಾವ್ಯಾಕೆ ಇರ್ಸ್ಕೊಂಡು ನಮಗೆ ನಾಳೆ ಬರ್ಬಂದದ ತಂದಕಕ್ಕೆ ಅಂತಾನೆ. ಮೊದಲೇ ಕರ್ಬ್ಲ ಉಟ್ಟು ಕರ್ಬ್ಲ, ನಿನಗೆ ಗೊತ್ತು ನಮಗೆ ಉಣ್ಣಕ್ಕೆ ತಿನ್ನಕ್ಕೆ ಕೊಡಕ್ಕಿಲ್ಲ, ಇನ್ನು ನಿಮಗೆ ಇದ್ದ ಇರ್ಸ್ಕೊಳಕ್ ಬಿಟ್ಟನವ, ಇನ್ನು ಬತ್ತೀನಿ ಗಲಾಟೆ ಮಾಡಿ ಕಳಿಸ್ತೀನಿ ಅಂದಾನೆ. ಅವ್ನು ಬರೋಕ್ಕಿಂತ ಮುಂಚೆಗೆ ಹೊಂಟೋಗ್ರವ, ನಿಮ್ದು ಅಮ್ಮಾಯ ಕಣವ. ಅಯ್ಯೋ ದೊಡವ, ಎಲ್ಗೋಗವ ದೊಡವ, ಎಲ್ಗೋಗ, ನಮ್ಮ ಅವನ ಮಾತು ಕಟ್ಕೊಂಡು ನನ್ನ ಜೀವನನೇ ಯಾಕೆ ಕೊಡ್ಸ್ಕೊಬಿಟ್ಟೆ ಕಣ್ ದೊಡವ. ಹಾಂ ಹುಸಿಯ ತಿಳುವಳಿಕೆ ಇರ್ಬೇಕನ್ ಮಗ, ಒಳ್ಳೇದೇ ಅದು ಕೆಟ್ಟದೇ ಅದು. ನಮ್ಮ ಕಡೆ ಹೇಳಿ ಅದನ್ನ ಒಳ್ಳೇದು ಮಾತ್ರ ಆಯ್ಕೋಬೇಕು. ನಿಂಗೆ ಗೊತ್ತಾಗಕ್ಕಿಲ್ವಾ? ಅಷ್ಟು ಚೆನ್ನಾಗಿ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಇರುತ್ತವು, ಇರ್ದಾನೆ ಬಿಟ್ಟು ಹಿಂಗೆ ನಿಂಗೆ ಯಾಕೆ ಬೇಕು ಹಿಂಗೆ ಊರೂರು ಅಲ್ಲಿಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತಿದ್ದೀನಿ ನಿನ್ ಗಂಡ ನೋಡ್ಕೊತಿದ್ಬೇಡ ಅವರು ಇರ್ದಾನೆ ಬಿಟ್ಟು ನಿಮ್ಮ ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಅವಳು ಅವ್ರ ಅತ್ತೆ ಮಾವ ಮಾಡಿಲ್ಲ ಇನ್ನು ಮಾಡಕ್ ಬಿಟ್ಟಾಳೆ ಹೇಳು. ಓ ಬುದ್ಧಿ ಇಲ್ಲದಲ್ಲಂಗೆ ನೀನು ಅವ್ಳ ಮಾತು ಕಟ್ಕೊಂಡು ಬಂದಿದ್ಯಲ್ಲ ಮುಗಿಲ್ಬಿಟ್ಟು ಬುದ್ಧಿ ಇಲ್ವವ ನಿನಗೆ? ಹೋಗು ಮೊದಲು, ಇವಳ್ದು ಹೆಂಗಾರ ಆಯ್ತದೆ, ಎಲ್ಲರೋ ಒಂದು ಮರದಲ್ಲಿ ಕೂತ್ಕೊಂಡು ಕಾಲ ಕಳೆದ್ರು ಆಯ್ತದೆ, ನೀನ್ ಹಂಗ ಆತದವ ನಿಂದಂಗ ಆತದ ಹೇಳು. ಹೆಣ್ಮಕ್ಳು ಜೀವನ ಮಾಡೋದು ಒಂಟಿಯಾಗಿ ಎಷ್ಟು ಕಷ್ಟ ಅಂತ ನಿನ್ಗೆ ಏನು ಗೊತ್ತು? ಹೋಗು ಒಳ್ಳೆ ಮತ್ತಲ್ಲಿ ಹೋಗ್ಬಿಟ್ಟು ಕಾಲೋ ಕೈಯೋ ಕಟ್ಕೊಂಡು ಹೋಗಿ ಮನೆಯೊಳಗೆ ಸೇರ್ಕೊಳಕ್ ಹೋಗು. ಇಲ್ಲ ಕಂದೊಡವ, ನಾನು ಹೋದ್ರು ಅವ್ರು ಸೇರ್ಸಕ್ಕಿಲ್ಲ ಕಂದೊಡವ, ನನ್ನ ಸೇರ್ಸ್ಕೊಳಕಿಲ್ಲ. ಅವ್ರ ನಂಬಿಕೆಗೆ ಭಾಳ ಮೋಸ ಮಾಡ್ಬಿಟ್ಟಿನಿ, ಅವರು ಭಾಳ ನಂಬಿದ್ರು ನನ್ನ, ಆ ನಂಬಿಕೆ ಉಳಿಸ್ಕೊಂಡಿಲ್ಲ ಕಂದೊಡವ, ಅವರು ನನ್ನ ನಂಬಿಕೆಲ್ಲ ಇನ್ನು. ಹೆಂಗ್ ಮಾಡಿರವ ಮತ್ತೆ ಹೆಂಗ್ ಮಾಡಿರಿ ಅಕ್ಕ? ನೀನು ಕೈ ಬಿಟ್ರು ನಾವ್ ಎತ್ತಾಗೆ ಅಂತ ಹೋಗಬೇಕ. ಬಾವನ್ಗೆ ಹೇಳಕ್ಕ ಹೊಸ ದಿವಸ ಇರ್ತೀವಿ ನಿನ್ ಮೈತ ಬರಗಂಟ ನಿಂದ ಅಮ್ಮ ಕಣಕ್ಕ. ಅವ್ವ ನಾನು ಹೇಳಿ ಇಷ್ಟ ಕಣ್ಕ ಹೇಳ್ದೆ ಕಣ್ಮಗ, ಹೇಳ್ದೆ ನನ್ಗೆ ಹೊಟ್ಟೆ ಉರಿಕಿಲ್ಲ ಹಂಗಂದ್ರೆ ನನ್ಗೆ ಹೊಟ್ಟೆ ಉರಿಕಿಲ್ಲ ಹೇಳ್ದೆ ಕಣವ. ನಮ್ಮ ಬಿಟ್ರೆ ದಿಕ್ಕೇ ನನ್ನ ತಂಗಿಗೆ ದಿಕ್ಕೇ ಇಲ್ಲ ಸುಮ್ಕಿರ್ ಮರೆ ಅಂತ ಅಷ್ಟು ಹೇಳಿದ್ರು ನನ್ನ ಮಾತನ್ನೇ ಲೆಕ್ಕಕ್ಕೆ ತಗೊಳ್ಳಿಲ್ಲ ಕಣ್ಮಗ. ಅವ್ನು ಹೇಳಿದ ಮತ್ತೆ ಕೇಳಕ್ಕಿಲ್ಲ ಕಣವ, ನಿನಗೆ ಗೊತ್ತಲ್ಲ ಅವ್ನ ಬುದ್ಧಿ ನೋಡು. ಅವ್ನು ಬಂದು ರಂಪ ಮಾಡ್ಬಿಟ್ಟು ಹೋಗೋಕ್ಕಿಂತ ರಂಪ ಮಾಡಿ ಓಡ್ಸೋದ್ಕಿಂತ ಮುಂಚೆ ನೀವೇ ಹೊಂಟೋಗ್ಬಿಟ್ರೆ ಎಷ್ಟೋ ಗೌರವ. ಹೋಗ್ರವ, ಹೋಗಿ ಅಕ್ಕಪಕ್ಕದಲ್ಲಿ ಆಡ್ಕೋತಾರೆ, ನನ್ನ ನಾಚಿಸ್ತಾರೆ ಕಣವ. ನಿನ್ ತಂಗಿ ಬಂದಿದ್ಲಂತಲ್ಲ ಬೋದ್ ಕಳಿಸ್ನಂತಲ್ಲ ನಿನ್ ಗಂಡ ಅಂದ್ರೆ ನನ್ಗೆ ಅವಮಾನ ಹಾಕಿಲ್ವಾ? ಹೊಂಟೋಗ್ರವ, ಬೇಜಾರು ಮಾಡ್ಕೊಬಿಡಿ. ಏನು ಮಾಡಿದ್ರೆ ನನ್ನ ಹಣೆ ಬರಂಗೆ, ನಾನು ನನ್ನ ಹಣೆ ಬರುವೆ ಹಂಗೆ ಕಣವ. ದೊಡವ ಒಂದು ನೋಡಿದ್ರೆ 1 ರೂಪಾಯಿ ಕೈಲಿ ಕಾಸಿಲ್ಲ, ಈಗ ಎಲ್ಲೋಗೋ ಸಾ ದೊಡವ, ಎಲ್ಲೋಗಿ ಸಾಯೋ ದೊಡವ ನಾವು. ಎತ್ತ ಹೋಗಿ ಯಾವ ಬಾವಿಗೆ ಹೋಗ್ಬಿಡವ, ಯಾವ ಕೆರೆಗೆ ಹೋಗ್ಬಿಡವ.
ಮಳೆ ಬೇರೆ ಸರಿಯಾಗಿ ಊದಿಲ್ಲ, ಕೆರೆ ಕಟ್ಟೆಗಳು ತುಂಬಿಲ್ವಲ್ಲ, ಎಲ್ಲೋಗಿ ಬಿದ್ದು ಸಾಯವ ದೊಡವ. ಜೀವ ಕಳ್ಕೊಳ್ಳೋ ದೊಡ್ಡದಲ್ಲ ಕಣವ, ಇದ್ದು ಜಯಿಸ್ಬೇಕು. ಸಾಯೋದ್ರಿಂದ ಏನು ಏನು ಉಪಯೋಗ? ಏನು ಪಡ್ದಂಗದದು, ಏನು ಸದಸಂಗದದು ಹೇಳು. ಓ ನೀನು ಸರಿ ಬಿಡು, ಅಚ್ಚುಕಟ್ಟಾಗಿರ್ದಾನೆ ಬಿಟ್ಟು ಇದೇ ಒಡೆ ಬರೋದರವ. ರಾಣಿ ಹಂಗಿರು ಅಂದ್ರೆ ನೀನು ಇರಕ್ಕಿಲ್ಲ, ನಾನು ಕೂಲಿ ಮಾಡ್ಕೊಂಡಿರ್ತೀನಿ, ನಂಗೆ ಆಯ್ತಪ್ಪ ನಿನ್ ಕತೆ. ಅಷ್ಟು ಚೆನ್ನಾಗಿ ಅಷ್ಟು ಒಳ್ಳೆ ಜನ ಅಂತಲ್ಲ ನಿಮ್ಮ ದೊಡ್ಡಪ್ಪನ ಹೇಳ್ತಿತ್ತಿಲ್ವ, ಅಷ್ಟೊಂದು ಒಳ್ಳೆ ಜನ ಮನೇಲಿ ಇರ್ದಾನೆ ಬಿಟ್ಟು ಇವಳು ಬದಳಲ್ಲ ಅಂತ. ನಿಮ್ಮ ಅವ್ನ ಮಾತು ಕಟ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಬೇಡ ಮಗ. ಹೆಂಗಾರು ಮಾಡಿ ಹೋಗಿ ಅವ್ರ ಮನೆಗೆ ಕಾಲು ಕೈಯೋ ಕಟ್ಬಿಟ್ಟು ಹೋಗಿ ಸೇರ್ಕೊಳ್ಳೋದು ಕಲಿ. ಇಲ್ಲ ಕಂದೊಡವ, ನೆನ್ನೆ ಹೋಗಿದ್ರು ದೊಡವ, ಅವ್ರು ಸೇರ್ಸ್ಕೊಳಕಿಲ್ಲ ಕಂದೊಡವ, ನನ್ನ ಸೇರ್ಸ್ಕೊಳಕಿಲ್ಲ ಅವರು. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಂದೊಡವ. ಮಗ ಒಂದು ಕೆಲಸ ಮಾಡಿ ಅವ್ವ, ಒಂದು 20,000 ಮಡ್ಗಿನಿ, ಹಾಂ ಸರಿಯಾ? ಯಾವ್ದಾರೆ ಬಾಡಿಗೆ ಗಿಡ್ಗೆ ಮನೆ ಮಾಡ್ಕೊಂಡು ಸದ್ಯಕ್ಕೆ ಅಡ್ವಾನ್ಸು ಗಿಡ್ವಾನ್ಸು ಅಂತ ಕೊಟ್ಕೊಂಡು ಹೊತ್ತಾಗ ಹೆಂಗೋ ಕಾಲ ಕಳ್ಕೊಳ್ಳಿ. ಆಮೇಲೆ ಬೇಕಾರೆ ಯಾವ್ದಾರು ಕೆಲಸ ಕೆಲಸ ಸೇರ್ಕೊಂಡು ಹೆಂಗೋ ಬಾಡಿಗೆ ಗಿಡಿಗೆ ಕಟ್ಕೊಂಡು ನಿಮ್ಮ ಅಪ್ಪರ ಗಂಟೆ ಹೆಂಗೋ ಕಾಲ ಕಳೀರಿ. ಅಲಕಂದೊಡವ, ನಿಂತವೆಲ್ಲಿ ಬಂದದ್ದು ದುಡ್ಡು, ನಿಂತವೆಲ್ಲಿ ಬಂದು ಸುಮ್ಕಿರು. ಇಲ್ಲ ಕಣವ, ಅಷ್ಟೋ ಇಷ್ಟೋ ಅದಕ್ಕೆ ಇದಕ್ಕೆ ಅಂತ ಕೊಟ್ಟಾಗ ಹುಸಿ ಮಡಿಕೊಂಡಿನಿ. ಅವಳು ಬತ್ತಾಳಲ್ಲ ರುಕ್ಮಿಣಿ ಬಂದಾಗ ಅಷ್ಟೋ ಇಷ್ಟೋ ಕೊಟ್ಟಿರ್ತಾಳಲ್ಲ, ಎಲ್ಲ ಮಡಿಕೊಂಡು ಒಂದು 20,000 ಮಾಡ್ಕೊಂಡಿನಿ, ಕೊಟ್ಬಿಡ್ತೀನಿ. ಮಡಿಕೋಗಿ ಹೆಂಗಾರು ಮಾಡ್ಕೊಂಡು ಆದ್ರೂ ಮಡಿಕೊಂಡು ಎಲ್ಲಾರು ಬಾಡಿಗೆ ಮನೆ ನೋಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗ್ರವ. ನಾನು ಬರ್ಗೈಲಿ ಕಳಿಸ್ಬಿಟ್ರೆ ನೀವು ಎಲ್ಲೋಗಿ ಸತ್ತೀರಿ. ಯಾವ್ದಾದ್ರು ಸುಮಾರಾಗಿರೋ ಒಂದು ಮನೆ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗ್ರವ. ಒಟ್ಟಿಗೆ ನಿಮ್ಮ ದೊಡ್ಡಪ್ಪ ಬರೋದು ಕೊಂಟೋಗ್ಬಿಡಿ, ಅವ್ನು ಸರಿಲ್ಲ ಬಂದ್ರೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾನೆ, ಆಮೇಲೆ ಮಾತಾಡ್ಸ್ಕೋಬೇಕಾಯ್ತದೆ. ಸರಿ ಕೊಡಕ ದುಡ್ಡ ಹೋಯ್ತೀನಿ. ಅಲ್ಲ ಕಣವ, ಎಲ್ಲೋ ಹೋಗೋದು ಒಯ್ನ ಏನು ಮಾಡಕ್ಕದ, ಸಾಯಕದ ಸುಮ್ಕಿರ್ನೆ. ನೀನು ಏನು ಮಾಡಕ್ಕದು? ಎಲ್ಲರೂ ಬಾಡಿಗೆ ಮನೆ ಮಾಡ್ಕೊಂಡು ನಿನ್ ಗಾರ್ಮೆಂಟ್ಸ್ ಗಿರ್ಮೆಂಟ್ಸ್ ಸೇರ್ಕೋ, ಹೆಂಗೋ ಬಾಡಿಗೆ ಗಿಡಿಗೆ ಕಟ್ಕೊಂಡು ಮನೆ ಭಾಗ ಮಾಡ್ಕೊಂಡು ಹೋಗೋದ, ಇನ್ನೇನು ಮಾಡಕ್ಕದದು? ಅಲ್ಲ ಕಣವ, ಏನೋ ಹೇಳ್ತಾ ಇದ್ದಿ, ನನ್ಗೆ ಈ 3 ತಿಂಗಳು ಬಾಣ್ತಿ, ನನಗೆ ಏನು ಅಚ್ಚುಕಟ್ಟಾಗಿ ಬಾಣ್ತನ ಮನೇಲೆ ಏನೂ ಇಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು, ಕೆಲಸ ಮಾಡಕ್ಕದು ನನಗೆ. ಓ ಸರಿ ಕಣ್ಮಗ, ನೀನು ಸರಿಯಾಗಿ ಹೇಳ್ತಾ ಇದೀಯ. ಅಲ್ಲ ಕಣ್ಣೆ, ನೀನಲ್ಲ ನಾನು ಹೋಗ್ಕದ ಸಾಯ ಮುತ್ಕಿ, ನೀನು ಒಳಗೆ ಸರಿಯಾಗಿ ಹೇಳ್ತಾ ಇದ್ದಿ. ಓ ಆ ಕಾಲದಲ್ಲೆಲ್ಲ ನಾವು ವಾರ 15 ಕೆಲವರು ಎಲ್ಲ ಬಂಗಾರ ಮಾಡ್ಕೊಂಡು ಹೊಲ್ತ ಕೆಲ ಹೋಗಿ ನಾಟಿ ನಾಟಿ ಬೇಕಾದಂಗೆ ಎಲ್ಲ ಕೆಲಸ ಮಾಡಿವಿ, ಈಗೇನು ಸತ್ತೋಗಿದಾವೆ. ಸರಿ ಬಿಡು, ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದೀಯ. ಓ ಹಂಗಾರೆ ಕೂತ್ಕೊಂಡು ಕೂತ್ಕೊಂಡು ತಿನ್ನಕ್ಕೆ ಎಲ್ಲಿ ಬಂದದ ದುಡ್ಡು, ಎಲ್ಲಿ ಬಂದದ ಹೇಳು? ಈಗ ಹೆಂಗೋ ಅಕ್ಕ ಕೂಡ 20,000 ಅಡ್ವಾನ್ಸ್ ಕೊಡಕ್ಕೆ ಸರಿ ಇರ್ತದೆ. ಬಾಡಿಗೆ ಹತ್ರ ಕಟ್ಟಿ ಒಟ್ಕೊಂತಿದೀಯೇ, ಏನು ತಿಂದಿ ಹೇಳು? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀನಿ ನೀನುವೇ. ಹೆಂಗೋ ನನ್ನ ಗಂಡ ಮನೆ ನೆಮ್ಮದಿಯಾಗಿದ್ದೆ, ನಿನ್ನ ಮಾತು ಕಟ್ಕೊಂಡು ಎಲ್ಲ ಹಾಳು ಮಾಡ್ಕೊಂಡು ನನ್ನ ಜೀವನ ಯಾಕೆ ಕುಡ್ಸ್ಕೊಂಡೆ. ಅಯ್ಯೋ ನಿನ್ಗೆ ಯಾರು ಆ ಕೆಲಸ ಮಾಡ್ಕೊಳಕ್ಕೆ ಹೇಳ್ದಾರು? ಸರಿಯಾಗಿ ಹೇಳ್ತಾ ಬಿಡು. ಇಷ್ಟಕ್ಕೆ ಇಷ್ಟಕೊಂಡು ಚೆನ್ನಾಗಿರ್ತಿಲ್ಲ, ಈಗ ಚೆನ್ನಾಗದೆ. ಇವಳಿಗೆ ಹೇಳಿದೆ ನಾನು, ನಿನ್ನ ಜೀವನ ಯಾಕೆ ಕೊಡ್ಸ್ಕೊ ಅಂತ. ದೊಡ್ಡವ್ರು ಕೊಟ್ಟಂಗೆ ಅಂತೀಯಲ್ಲ ನೀನು, ಸರಿಯಾ ನೀನು? ಆ ಊನಿಂದ ನನ್ನ ಜೀವನ ಹಾಳಾಯ್ತು ಅಂತ ಏನು ಅನ್ಕೊಳಕಿಲ್ಲ ದೊಡವೆ, ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ. ಇವಳು ನೀರು ಬೇಡ ಗಂಡ ಮನೆ ಅಂದಿದ್ದೆ ನಾನು. ಸುಮ್ ಕೂತ್ಕೋ, ನಿನ್ನಿಂದನೇ ಅದ್ಗೆಟ್ಟೋಗಿದ್ದಕ್ಕ ನನ್ನ ಜೀವನ. ಓಹೋ, ನೆನೆ ಹೋಗಿದಲ್ಲ ನೀನು, ಹೋಗುವೆ ಇರುವೆ ಅಲ್ಲಿ ನಿನ್ ಬವ್ವ ಅಂತ ಅಂದಿದ್ನ, ಹೋಗೋನ್ಬಿಟ್ಟೆ ಕಳ್ಸ್ಬಿಟ್ಟು ನಾನು ಬಂದಿದ್ದ ಅಕ್ಕ ಮನೆಗೆ. ನೀನು ನಿನ್ಬಿಟ್ಟು ಓಡ್ಬಾ ಅಂತ ಅಲ್ಲ. ಏನೋ ಹಿಂಗೆ ಮನ್ಸತ್ ಬಿಲ್ದಾಗ ಮಾತಾಡ್ತೀಯಲ್ಲ ನೀನು. ಅವತ್ತೇ ಯಾಕೆ ಹೇಳ್ಬೇಕಾಗಿತ್ತು ನೀನು? ಅವತ್ತೇ ಹೇಳು ನೀನು, ನಿನ್ನ ಇಷ್ಟ, ನಿನ್ನ ಸಂಸಾರ ನೀನು ಹೆಂಗಾರು ಮಾಡ್ಕೊ ಅಂತ ಅವತ್ತಿನ ನಾನು ಚೆನ್ನಾಗಿರ್ತಿದ್ನಲ್ಲ. ಗೋವಿಂದನ ಬರಕ್ಕೆ ಇಲ್ಲಿರ್ಲಿ ಇಲ್ಲಿರ್ಲಿ ಇಲ್ಲೇ ಬರಕ್ ಮಾಡ್ಕೊ ಅಂತ ಏನೇನು ಹೇಳಿ ನಾನು ತಲೆಗೆಡ್ಸ್ಬಿಟ್ಟು ಇವತ್ತು ನನ್ನ ಜೀವನನ ಬೀದಿ ತಂದು ನಿಲ್ಸ್ಬಿಟ್ಟಲ್ಲವ ನೀನು. ನಿನ್ನಿಂದ ನನ್ನ ಜೀವನ ಯಾಕೆ ಕೊಟ್ಟೋಯ್ತು? ಅತ್ತಾಗ ಹೋದ್ರೆ ಅವ್ರು ನಂಬಕ್ಕಿಲ್ಲ. ಇಲ್ಲಿ ನೋಡಿ ನೀನು ಹಿಂಗೆ ಆಡ್ತೀಯ, ಅತ್ತಾಗೆ ತಗೋ ಸಾಯನೇ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಹೆಂಗೋ ನೆಮ್ಮದಿಯಾಗ ಆರಾಮಾಗಿದ್ದೆ, ಎಲ್ಲ ನನ್ನ ಜೀವನ ನಾನೇ ಹಾಳು ಮಾಡ್ಕೊಬಿಟ್ಟೆ. ಅಯ್ಯೋ ಏನೇ ಕೂತ್ಕೋ, ಹ್ಞೂ ಕತೆ.
ಏನಂಗಾರೆ ಏನು ಯಾರೂ ಇಲ್ಲ ಕಣೆ. ನಿಮ್ಮ ಅಪ್ಪ ನನ್ನ ಮಗ ನೋಡು ಎಂತ ಮೋಸ ಮಾಡ್ಬಿಟ್ಟೋದ. ಎಲ್ಲ ನಿನ್ನಿಂದನೇ ಆಗಿದ್ದು. ಅಪ್ಪನು ಒಯ್ದಿದ್ರ ಅಪ್ಪನಿಗೆಲ್ಲ ಬೋಧಿ ಆಡಿ ಕಳಿಸ್ಬಿಟ್ಟ ನೀನು. ಹ್ಞೂ ಕಣೆ, ಎಲ್ಲ ನನ್ನಿಂದನೇ. ನಾನು ನಿಮ್ಮ ಎದೆ ಮೇಲೆ ಕುಂತೀವ್ನಿ, ನಿಮ್ಮ ಬೋದಿ ಮೇಲೆ ಕುಂತೀವ್ನಿ. ಹೋಗ್ರವ, ಹೋಗಿ ಹೋಗಿ ಸಾಕು. ಥೂ, ನಾವೇನೇ ಒಳ್ಳೇದು ಮಾಡಕ್ ಹೋದ್ರು ಒಳ್ಳೇದು ಅನ್ಸ್ಕೊಳಕ್ಕದ. ನಾ ಹೆಂಗ್ ಮಾಡಿ ನಾಟ ಕುಡ್ದಾಗ ನಿಮ್ಗೆಲ್ಲ ಮಾಡೋದು. ಸುಮ್ಮನಿರವ ಈಗ, ಸುಮ್ಮನೆ ಹೋಗೋದು ನಡಿ. ನನ್ನ ಜೀವನ ಯಾಕೆ ಹೋಯ್ತು? ಇನ್ನೇನು ಇನ್ನು ಎಷ್ಟು ಮಾತಾಡಿ ಏನು ಪ್ರಯೋಜನ? ಇದೊಳೆ ಸರಿ ಆಯ್ತು, ಉಳ್ದೋಳು ತೀಟೆ ಜಗಳ ಕಣವ. ಮಗ ತಕವ, 20,000 ಅದೇ. ಆ ಕಾಲದಿಂದನೂ ಜೋಡಿಸಿ ಜೋಡಿಸಿ ಮಡಗಿದೆ. ಹೆಂಗೊಂದು ಒಳ್ಳೆ ಕಾರ್ಯ ಖಾಲಿ ಬೀದಿಗೆ ಬಿದ್ದರೆ ಇನ್ನು ನೋಡಕ್ಕಂತವ. ತಕೋ ಮಗ. ಅಕ್ಕ, 20,000 ಎತ್ತಲ ಮೂಲೆ, ಇನ್ನೊಂದು 10,000 ಇದ್ರು ಕೊಡಕ. ಇದೊಳೆ ಸರಿ ಆಯ್ತು ಕಣವ. ಎಲ್ತಾರ ನಾವು 10,000? ಅಯ್ಯೋ, ಏನು ಅನ್ಕೊಂಡಿದ್ದೀನಿ, ಆಫೀಸ್ ಕೆಲ್ಸಕ್ಕೆ ಹೋದನ ನಾನು. ಆ ರುಕ್ಮಿಣಿ ಗಿಕ್ಮಿಣಿ ಯಾರು ಬಂದಾಗ ಕೊಟ್ಟಾಗ ಜೋಡಿಸಿ ಜೋಡಿಸಿ ಆ ಕಾಲದಿಂದ ನಾನು ಮಡಗಿರೋದು ಕಣವ. ಯಾವ್ದಾರು ಒಂದು ಸಮಯ ಸಮಯಕ್ಕೆ ಬೇಕಾಯ್ತದೆ ಅಂತ ಮಡಿಕೊಂಡಿದ್ದೆ. ಇವತ್ತು ನಿಮ್ಗಾರೆ ಸಹಾಯ ಅಲ್ಲಿ. ತಕೋ ತಕ ತಕೋ. ನಿಮ್ಮ ಬಾವಿಯೋ ಬಂದು ಇದನ್ನು ಕಿತ್ಕೊಂಡು ಹೋದನು. ಹ್ಞೂ, ಕೊಡಕ ಆಯ್ತು. ಮಡಿಕೊಬಿಡು ಒಳಿಕೆ ಮಡಿಕೊಬಿಡು, ಯಾರು ಬಂದಿನಾರು. ಹಾಂ, ಸರಿ ಕನಕ, ಆಯ್ತು. ಹಿಂಗೆ ಅಂತಳ ನಮ್ಮ ದೊಡವಂತ ಬೇಜಾರು ಮಾಡ್ಕೊಬೇಡ. ನೀನು ಆದಷ್ಟು ಬೇಗ ನಿನ್ನ ಗಂಡನ ಮನೆಗೆ ಹೋಗಿ ಸೇರ್ಕೊಳಕ್ ಕಲಿ ಮಗ. ಇವಳು ಮಾತು ಕಟ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಬೇಡ. ಹೋಗಿ ನಿನ್ನ ಗಂಡ ಮನೆಗೆ ಸೇರ್ಕೊಂಡು ಹೊಚ್ಕಟ್ಟ ಬಾಟ ಮಾಡಕ್ ಕಲಿ. ಹೋಗಿದ್ದಿರೋ ದೊಡವನೇ, ಅವ್ರು ನನ್ನ ಮೇಲೆ ನಂಬಿಕೆ ದೊಡವನ ನಿಜ ಹೇಳಿದ್ರುವೆ. ಆಯ್ತು ಕಣವ, ಹೆಂಗೋ ನಿನ್ನ ಜೀವನ ನಿನ್ನ ಹಣೆ ಬರ್ದಲ್ಲಿ ಬರ್ದಂಗೆ ಆಯ್ತದೆ. ಹೋಗ್ರವ ಹೋಗಿ. ಇನ್ನು ನಿಮ್ಮ ದೊಡ್ಡಪ್ಪ ಬಂದ್ರೆ ರಾಮ್ ಪಿಡಿಸ್ಬಿಡ್ತಾನೆ. ಹೋಗ್ರವ, ಹಂಗ ಬೋಯ್ಸ್ಕೊಂಡು ಆಡ್ಸ್ಕೊಂಡು ಹೋದಿರ ಹೋಗಿ ಅತ್ತಾಗೆ. ಸರಿ ಕಣ್ ದೊಡವ, ಆಯ್ತು, ಬರ್ತೀವಿ ಮತ್ತೆ. ಸರಿ ಕಣವ, ಆಯ್ತು. ಫೋನ್ ಮಾಡಿ, ನನ್ನ ಫೋನ್ ನಂಬರ್ ಅದಲ್ಲ. ಯಾಕೆ ಒಳ್ಳೇದು ಕೆಟ್ಟದ್ದು ಫೋನ್ ಮಾಡ್ರವ. ಇನ್ನೇನು ಮಾಡೋಣವ ಅಂತ ಕಿತ್ತೋದ್ ನನ್ನ ಮಕ್ಕಳು ಕಟ್ಕೊಂಡು ನಾವು ಏನು ಮಾಡವ ಹೇಳು? ಒಂದು ಕಷ್ಟ ಸುಖಕ್ಕೆ ಆಗೋರಲ್ಲ ಕಂದ್ಬಿಡು ಮಗ, ಒಂದು ಕಷ್ಟ ಸುಖಕ್ಕೆ ಆಗೋರಲ್ಲ. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಲ್ಲಿ. ಎಲ್ಲಾರು ಅಚ್ಚುಕಟ್ಟ ಕೆಲಸ ಸೇರ್ಕೊಂಡು ನೆಮ್ಮದಿಗಿರವ. ಅವ್ರ ಇವ್ರು ಕುಟ್ ಮಾತಾಡಿ ಚೇನ್ಸ್ಕೊಬೇಡ, ಚೆನ್ನಾಗಿರು. ನೀನು ಮಾಡ್ಕೊಂಡಿರೋ ತರಲೆ ಕೆಲಸಕ್ಕೆ ನಿಮ್ಮ ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಅಯ್ಯೋ ತೊಡಗಾಲಿ. ಅವಳು ಅದ್ಗೆಟ್ ಹೋಗೋದಲ್ಲ, ನಿನ್ನ ಅದ್ಗೆಟ್ ಕುಣ್ಸುದ್ಲಲ್ಲವ. ಇವೆಲ್ಲ ಕಣ್ಣಲ್ಲಿ ನೋಡಿದ್ರೆ ಹೊಟ್ಟೆ ಹೊಡಿತದೆ ನಮಗೆ ಕಣವತ್ತಾಗೆ. ಕಣಕ ನಾನೇನು ಮಾಡ್ದೆ ಅಂತ ಹಿಂಗಂದಿ ನೀನು? ನಾನೇನು ಮಾಡ್ಬಾರ್ದು ಮಾಡ್ದೆ? ಸುಮ್ಕಿರು, ಎಲ್ಲಾರ ಮನೆ ಬರಕನ. ಸುಮ್ ಬಾಯಿ ಮುಚ್ಚಿ ಕೂತ್ಕಣೆ. ಕೊಟ್ಟೆನ್ ಕುಲ್ಕೋರ್ಗು ನಮ್ಗೆ ಏನು ಅನ್ಕೊಂಡು ಕೊಟ್ಮೇಲೆ ಅಚ್ಚುಕಟ್ಟಾಗಿ ನಿಮ್ಗೆ ಗಂಡೆ ಮನೆ ಬಾಳಾಟ ಮಾಡ್ರವ, ಕಷ್ಟ ಸುಖ ಅಂತ ಹೇಳ್ಕೊಡ್ಬೇಕು ಹೊರ್ತು ಸಟೆಗೂ ಸುಟ್ಟಿಗೂ ಅಪ್ಪನ ಮನೆಗೆ ಓಡ್ ಬನ್ನಿ ಅಂತಲೇ ಹೇಳೋದು. ಅಯ್ಯೋ, ನಾನು ಯಾಕಡೆ ತಗೊಂಡು ನಾನು ನೋಡ್ಕೊಳಂಗೆ ಆಗದು. ಸುಮ್ಕಿರು, ನೀನು ಬೇರೆ ಹೇಳಿ ಅದನ್ನೇ ಹೇಳಿದ್ನಿ. ಸರಿ ಕಣವ, ನಿಮ್ಮ ಬಾವ ಬರೋ ಹೊತ್ತಾಯ್ತದೆ, ಹೋಗ್ಬಿಟ್ಟು ಬನ್ನಿ. ಯಾಕೂ ಎಲ್ಲಿ ಮನೆ ಮಾಡಿದ್ರಿ ಏನು ಅಂತ ಅವಸಿ ಫೋನ್ ಮಾಡಿ ಹೇಳ್ರವ. ಫೋನ್ ಮಾಡ್ಲತ್ತ ನೀನುವೇ? ಸರಿ ಕಂದೊಡವ, ಮಾಡ್ತೀನಿ ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.